ಈ ಕುತಂತ್ರ ಬುದ್ಧಿಯ ಕುಬೇರನ ಸಂಗತಿ ಕೇಳಿದರೆ ಕಾರ್ಗತ್ತಲೆ ಕಾರ್ಮೋಡಗಳೂ ಸಹ ಬೆಂಕಿಯ ಕಿರಣಗಳನ್ನೇ ಸುರಿಸುತ್ತವೆ. ಅಂಥದರಲ್ಲಿ ಈ ಭೂಪತಿಯ ಸಂಬಂಧವೇ ಬೇಡವೆಂದು ತಳ್ಳಿದ್ದಾನೆ ಆ ಬಡಕುನ್ನಿ. ಲೇ, ನಿನಗಿದೆ ಕಣೋ ಮಾರಿ ಹಬ್ಬ. ಚೈತ್ರ, ಸೌಂದರ್ಯದ ಅರಗಿಳಿಯಂತೆ ಅಂದವಾಗಿ ಜಗಮಗಿಸಿ ಹಾರಾಡುವ ನೀನು ನಾನಿನ್ನ ಕಾಮದ ಸೃಷ್ಟಿಗೆ ಈ ಕಾಮಿಕನ ದೃಷ್ಟಿ ಬೀರಿ ಮನಸಾರ ಮುದ್ದಿಸಿದಾದ ನಂತರ ತೂಗಿ ನೋಡುವೆ ಈ ಬ್ರಹ್ಮಾಂಡವನ್ನು. ಲೇ ನಾಟ್ಯ ನಡಿಗೆಯ ನಾಟ್ಯ ಮಯೂರಿಯ, ಇಂದಲ್ಲ ನಾಳೆ ಈ ಸಿರುವಂತನ ಸಿಂಹಕ್ಕೆ ನೀನು ಬಲಿಯಾಗಲೇಬೇಕು. ಆಗ ನನ್ನ ಕೈಗೆ ಸಿಕ್ಕ ನಿನ್ನನ್ನು ಕಕ್ಕಾಬಿಕ್ಕಿಯಾಗಿಸೋ ಚಂದವಾಗಿ ಹಾರಾಡುವ ನಿನ್ನ ಮುದ್ದಿನ ರೆಕ್ಕೆಯನ್ನು ಕತ್ತರಿಸಿ ನನ್ನ ಮಲ್ಲಿಗೆಯ ಮಂಚದಲ್ಲಿ ಮಲಗಿಸಿ ನಿನ್ನ ಬೆತ್ತಲೆ ದೇಹದೊಂದಿಗೆ ಮನಸಾರ ಅನುಭವಿಸದೆ ಹೋದರೆ ನನ್ನ ಹೆಸರು ಕಾಮದ ರಸವತ್ತ ನಾಯಕ, ಕಾಮ ಸಮುದ್ರ ರಾಜನೇ ಅಲ್ಲ. ಏ ಬಂಗಾರ,
ಇವನ್ ಯಾವನಲ್ಲಿ ನಮ್ ಗುದ್ಲಪ್ ಸಾಮರ್ತಾರೆ, ಇವನ್ ಯಾವನಲ್ಲಿ ನಮ್ ಗುದ್ಲಪ್ ಸಾಮಾರ್ ಬರುತ್ತಾರೆ ಕಡ್ಡೋಗಿ ನಿಂತವನ ಲೇ ಮಂಗ್ಯ, ದಾರಿ ಬಿಡೋ ಮರೆ, ನಮ್ ಗುದ್ಲಪ್ ಸಾಮಾರ್ ಗುದ್ಲಕ್ ಬರ್ತಾರ.
ಏಯ್ ಅಡ್ಕಸ್ಪಿ ನನ್ನ ಮಗನೇ, ಈ ಚತುರ್ಮುಖ ಬ್ರಹ್ಮನ ಹೆಸರು ಕೇಳಿದರೆ ಸಾಕು, ತಾಯಿಯ ಗರ್ಭದಲ್ಲಿರುವ ಸುಗೂಸು ಹೊರಬಾರದ ವಿಲವಿಲನೆ ಒತ್ತಾಡಿ ಸಾಯುತ್ತದೆ. ಅಂತದ್ರಲ್ಲಿ ನನ್ನನ್ನೇ ಎದುರಿಸಿ ಮಾತನಾಡುವಷ್ಟು ಸೊಕ್ಕ ನಿನಗೆ? ಲೇ ಮಗನೇ, ಮಗನೇ, ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಬಿದ್ದಿದ್ದರೆ ಸರಿ, ಇಲ್ಲವಾದರೆ ನಿನಗೆ ಈ ಬ್ರಹ್ಮನಿಂದ ಸಾವಿನ ವಾರ್ತೆ ಕೇಳಬೇಕಾಗುತ್ತದೆ. ಜೋಕೆ.
ಅಯ್ಯಯ್ಯೋ ದಣರ, ಕಾಪಾಡ್ರಿ, ಈ ಕಿರಾತಕನಿಂದ ಕಾಪಾಡ್ರಿ ದಡೆ, ನನ್ನ ಜೀವಕ್ಕೆ ಅಂತ್ಯ ಮಾಡ್ತಾನಂತೆ, ಕಾಪಾಡ್ರಿ ದಡೆ.
ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರವನ್ನು ಬಿಟ್ಟಂತೆ ಅವನ ಮೇಲೆ ಯಾಕೋ ನಿನ್ನ ಪ್ರತಾಪ? ನಿನಗೆ ದಿಲ್ ದಮ್ ತಾಕತ್ತು ಅನ್ನೋದಿದ್ರೆ ಈ ಕಲಿಯುಗದ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಿ ಮೆರೆಯುವ ಈ ಗಂಡುಗಲಿ ಸಮುದ್ರ ರಣರಂಗದಲ್ಲಿ ಯುದ್ಧ ಮಾಡಿ ಆ ಯುದ್ಧದಲ್ಲಿ ನನ್ನನ್ನು ಗೆಲ್ಲು. ಆಗ ನಾನೇ ಹೇಳುವೆ ನೀನೊಬ್ಬ ಮಹಾನ್ ಗಂಡುಗಲಿ ಎಂದು.
ನಾನೊಂದು ಸಿಂಹ, ರಾಜ ನರಸಿಂಹ.
ಕಾಡಿನಲ್ಲಿ ಗರ್ಜಿಸಿದರೆ ಕಾಡಾನೆಗಳು ನಡುಗಬೇಕು, ಈ ನಾಡಿನಲ್ಲಿ ಗರ್ಜಿಸಿದರೆ ಶತ್ರುಗಳ ಎದೆ ನಡುಗಬೇಕು. ನೀನು ನನ್ನ ಬಾಳಿನ ಪುಟದಲ್ಲಿ ವೈರಿಯಾಗಿ ನಿಲ್ಲಲು ಬಂದರೆ ನಿನ್ನ ಪ್ರಾಣ ಪಕ್ಷಿಯನ್ನು ಗಗನದೆತ್ತರಕ್ಕೆ ಹಾರಿಸಿ ಈ ಯಮಲೋಕದ ಯಮಕಿಂಕರರಿಗೆ ಹಪ್ಪದೂಟ ಮಾಡಿ ಬಡಿಸುವ ನಿನ್ನ ಪಾಲಿನ ಯಮ ನಾನು.
ಯಮರಾಜ ನೀನಾದರೆ ನಿನ್ನ ಜೀವನದ ಬಾಳ ಪುಟಗಳಲ್ಲಿ ನಾಟಕ ಎಂಬ ನರ್ತನ ಮಾಡುವ ನಾಟ ನಟರಾಜ ಕಾಮ ಸಮುದ್ರ ಮುದ್ರ. ನಾನೊಂದು ಬಾರಿ ಕಣ್ಣಿಟ್ಟನೆಂದರೆ ಅವನ ಸಾವು ಎಂದು ತೀರ್ಮಾನ ಮಾಡಿದರೆ ಸಾಕು, ಅವನ ಸಾವಿಗೂ ಭಯ ಹುಟ್ಟಿಸಿ ಭಯಾನಕವಾಗಿ ಅಂತ್ಯ ಮಾಡುವ ಭಯಂಕರ ಈ ರಣಧೀರ.
ರಣಧೀರ. ನಾನೇ ರಣಧೀರನೆಂದು ಬರೀ ಬಾಯಿ ಮಾತಿನಲ್ಲಿ ಚೊಮ್ಮ ಕಚ್ಚಿಕೊಂಡರೆ ಸಾಲದು ಕಣೋ ಬಚ್ಚ. ಕಂಡ ಸ್ಥಳ ನಮ್ಮ ವೀರ ಪೌರುಷ ತುಂಬಿ ತುಳುಕಾಡಬೇಕಾಗಿರುವುದು ರಕ್ತದ ನರನಾಡಿಗಳಲ್ಲಿ. ಸುಮ್ಮನೆ ಈ ಗಂಡುಗಲಿಯಲ್ಲಿ ಕೆಳಗೆ ನೀನಾಗಬೇಡ, ಎದುರಾಗಿ ಪಾರಾಗುವ ಹೇಳಿ.
ಹೇಳಿ ಹೇಳಿ ಸರ್ಕಾರವನ್ನೇ ನಿಲ್ಲಿಸಿ ಬ್ರಹ್ಮಾಂಡವನ್ನೇ ಭಸ್ಮ ಮಾಡಬೇಕೆಂದು ಕಾದು ಕುಳಿತ ಕಂಕಣ ಬದ್ಧ ಕಂಕಣ ಕೂಡಿ ಕಂಕಣ ಬದ್ಧವಾಗಿ ನಿಂತ ಈ ಚದುರಂಗನಿಗೆ ಏಡಿ ಎಂದು ಬಗಳುವೆ ಆ ಲುಚ್ಚ. ನಿನ್ನ ಜೀವನ ಸಮಾಧಿಯಾಗುವ ಕಾಲ ಸಮೀಪ ಬಂದಿದೆ ಮಗನೇ, ಅದಕ್ಕೆ ನೀನು ಈ ರೀತಿ ಕೆಳಹಾಕುತ್ತಿರುವುದು.
ಈ ಮಾಂತ್ರಿಕನ ಮಾಯದಾಟದ ಮಹೇಂದ್ರ ಜಾಲವನ್ನು ಬಲ್ಲವರ್ಯಾರು ಇಲ್ಲ, ಈ ಕರುನಾಡಿನಲ್ಲಿ ಯಾರೂ ಇಲ್ಲ. ಕಾಲಚಕ್ರ ಉರುಳಿದಂತೆ.